Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನಿಮಗೆ ಒಂದು ನಂಬರನ್ನು ಹೇಳ್ತಾ ಇದ್ದೀನಿ. ಈ ಒಂದು ನಂಬರನ್ನು ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಜೀವನ ಶೈಲಿಯಲ್ಲಿ ಬಳಸ್ಕೊಳ್ತಾ ಬಂದರೆ ನಿಮಗೆ ಯಾವ ರೀತಿಯಾಗಿ ಒಂದು ಮಿರಾಕಲ್ ಅನ್ನುವಂಥದ್ದಾಗುತ್ತೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ನನಗೆ ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಈ ಒಂದು ಏನು ಇವಾಗ ದಕ್ಷಿಣ ಅಂತ ಕೊಡ್ತಾರಲ್ವ, ಇವಾಗ ನಾವು ಹೆಣ್ಮಕ್ಳು ಕುಂಕುಮಕ್ಕಂತ ಹೋಗಿರ್ತೀವಿ, ಅಲ್ಲಿ ನಮಗೆ ಹನ್ನೊಂದು ರೂಪಾಯಿ ದಕ್ಷಿಣ ಈ ರೀತಿಯಾಗಿ ಅರ್ಶಿನ ಕುಂಕುಮದಲ್ಲಿ ಕೆಲವೊಬ್ಬರು ಇಟ್ಟು ಕೊಡ್ತಾರೆ, ಕೆಲವೊಬ್ಬರು ಕಾಯಿನನ್ನು ಇಕ್ಕಿರ್ತಾರೆ, ಕೆಲವೊಬ್ಬರು ಲೋಟ್ಗಳನ್ನು ಇಕ್ಕಿರ್ತಾರೆ. ಆ ಒಂದು ಪರ್ಟಿಕ್ಯುಲರ್ ಅಂತ ನಂಬರ್ ಯಾವ ರೀತಿಯಾಗಿ ನಮಗೆ ಒಂದು ಮಿರಾಕಲನ್ನು ಮಾಡ್ತು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೋಡಿ, ಇವಾಗ ನಾನು ಹೇಳ್ತಾ ಇರುವಂಥ ಈ ಒಂದು ನಂಬರನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಿಮಗೆ ಆಕಸ್ಮಿಕವಾಗಿ ಬಂದ್ರಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಆಕಸ್ಮಿಕವಾಗಿ ಬಂದಿಲ್ಲ ಅಂತಂದರೆ, ಯಾಕಂದರೆ ಕೆಲವೊಬ್ಬರು ಗಮನಿಸ್ಕೊಳ್ಳೋದಿಲ್ಲ ನಾವು, ಹಾಗಾಗಿ ನೀವು ಪ್ರಟಿ ಪರ್ಟಿಕಲಾಗಿ ಆ ನಂಬರ್ ನಿಮಗೆ ಬಂದರೆ ಸರಿ, ಬಂದಿಲ್ಲ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಈ ಒಂದು ನಂಬರಲ್ಲ ನಂಬರನ್ನು ನೀವು ಅರಿಶಿನದಲ್ಲಾಯಿತು, ಇಲ್ಲ ಗಂಧದಲ್ಲಾಯಿತು, ಇಲ್ಲ ಕುಂಕುಮದಲ್ಲಾಯಿತು, ನಿಮಗೆ ಯಾವುದ್ರಲ್ಲ ಆದ್ರೂ ಸಹ ಈ ಒಂದು ನಂಬರನ್ನು ನೀವು ಇಲ್ಲ ನಿಮ್ಮ ಮನೆಯ ಒಂದು ಗೋಡೆ ಮೇಲೆ ಬರಿಬಹುದು, ಇಲ್ಲ ಅಂತಂದರೆ ಒಂದು ವೀಳ್ಯದೆಲೆಯಲ್ಲಿ ಮೇಲೆ ಬರೆದು ನೀವು ಆ ತಾಯಿ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ನೀವು ಯಾವಾಗ ಬೇಕಾದ್ರೂ ಇದನ್ನು ಶುಕ್ರವಾರದ ಟೈಮ್ಗಳಲ್ಲಿ, ಮಂಗಳವಾರ ಟೈಮ್ಗಳಲ್ಲಿ, ಅಮಾವಾಸ್ಯೆ ಟೈಮಲ್ಲಿ, ಪೌರ್ಣಮಿ ಟೈಮಲ್ಲಿ ಮಾಡ್ಕೊಳ್ಬಹುದು. ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ವ್ರತದ ರೀತಿಯಲ್ಲಿ ಎಷ್ಟೊಂದು ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಂಖ್ಯೆಯನ್ನು ನೀವು ಬರ್ಕೊಂಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ತಾಂಡವವಾಡ್ತಾಳಂತಲೇ ಹೇಳಬಹುದು. ಇದನ್ನು ಬಿಸ್ನೆಸ್ ಮಾಡುವಂಥ ಪ್ಲೇಸಲ್ಲಾದರೂ ಬರ್ಕೊಳ್ಬಹುದು ನೀವು, ಇಲ್ಲ ಅಂದರೆ ನೀವು ದುಡ್ಡಿಡುವಂಥ ಜಾಗದಲ್ಲಾದ್ರೂ ಬರಿಬಹುದು, ಇಲ್ಲಾಂದರೆ ಒಂದು ಡಾಲರ್ ರೀತಿಯಲ್ಲೂ ಕೂಡ ಇದನ್ನು ನೀವು ಹಾಕ್ಕೊಳ್ಬಹುದು. ಸಂಶ ಸಂಖ್ಯಾಶಾಸ್ತ್ರದಲ್ಲೂ ಕೂಡ ಇದಕ್ಕೆ ತುಂಬ ಅಂದರೆ ತುಂಬ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದಿದೆ. ಇದು ಒಂದು ಏಂಜಲ್ ನಂಬರ್ ಅಂತೇಳಿ ಕೂಡ ಇದನ್ನು ಈ ಒಂದು ನಂಬರನ್ನು ಕರೀತಾರೆ. ಈ ಒಂದು ನಂಬರ್ ನಮಗೆ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಥರ ನಂಬರ್ಗಳು ಬಂದು ಇವಾಗ ನಮಗೆ ಒಂದು ಲೋಟ್ಗಳ ಮೇಲೆ ಬರೆದಿರ್ತಾರೆ, ಒಂದು ಸೀರಿಯಲ್ ನಂಬರ್ ಆಗಿ ಬಂದಿರುತ್ತೆ. ಇಲ್ಲ ಅಂದರೆ ನಮಗೆ ಆಕಸ್ಮಿಕವಾಗಿ ಒಬ್ಬರ ಕೈಯಿಂದ ಒಬ್ಬರ ಕೈಯಿಂದ ಕೂಡ ಈ ಒಂದು ನಂಬರ್ ಅನ್ನೋವಂಥದ್ದು ಬಂದಿರುತ್ತೆ. ಆದರೆ ಈ ನಂಬರ್ ನಮಗೆ ಇವಾಗ ಲೋಟ್ಗಳಲ್ಲಿ ಬಂದಿಲ್ಲ. ಇವಾಗ ವರಲಕ್ಷ್ಮಿ ಹಬ್ಬದ ದಿವಸ ಇವಾಗ ದ ಪ್ರತಿನಿತ್ಯ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ, ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ನಂಬರ್ ನಿಮಗೆ ಸಿಕ್ಕಿದ್ದೆ ಆದರೆ ನೀವು ಒಂದು ಸತಿ ನಾವು ಕಣ್ಣಾಡಿಸ್ತಾ ಇತ್ತು ಅಂತಂದರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ನಮಗೆ. ಅದು ಐದು ರೂಪಾಯಿ ಆಗಿರ್ಬೋದು, ಹತ್ತು ರೂಪಾಯಿ ಆಗಿರ್ಬೋದು, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಎಷ್ಟನ ಆಗಿರಬಹುದು. ಆ ನಂಬರ್ ನಿಮಗೆ ಪರ್ಟಿಕ್ಯುಲರ್ ಆಗಿರುವಂಥ ಆ ನಂಬರ್ ಸಿಕ್ತು ಅಂತಂದರೆ ನೀವು ಅದನ್ನು ಒಂದು ಈ ವಿಶ್ವಕ್ಕೆ ಆ ಒಂದು ನಿಮಗೆ ಏನು ಆ ಒಂದು ನಂಬರ್ಸ್ ನಾನು ಏನು ಹೇಳ್ತಾ ಇದ್ದೀನಿ ಆ ನಂಬರ್ಸ್ ನಿಮಗೆ ಸಿಕ್ತು ಅಂತಂದರೆ ನೀವು ಎರಡು ಕೈ, ಒಂದು ಎಡಗೈ ಕೆಳಗಡೆ ಇರಬೇಕು, ಬಲಗೈ ಮೇಲೆ ಇರಬೇಕು. ಅದನ್ನು ಒಂದು ಸ್ಕ್ವೇರ್ ರೀತಿಯಲ್ಲಿ ಲೋಟನ ಮಡಿಸ್ಕೊಂಡು ನೀವು ಒಂದು ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಒಂದು ನಿಮಗೆ ಏನು ಯಾವ ರೀತಿಯಾಗಿ ಒಂದು ಪ್ರವಾಹದ ರೀತಿಯಲ್ಲಿ ನನಗೆ ದುಡ್ಡು ಬರಲಿ, ಇಲ್ಲಾಂದರೆ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಸಸ್ ಸಕ್ಸಸ್ ಆಗಲಿ, ಅದಕ್ಕೆ ಲಾಭ ಅನ್ನುವಂಥದ್ದು ಕಾಣಲಿ. ಲಾಭ ಕಾಣೋದು ನಾವು ಹಣದ ಮೂಲಕವಾಗಿ. ಹಾಗಾಗಿ ನಿಮ್ದು ಏನು ಒಂದು ಲಾಭ ಬರಬೇಕನ್ನೋವಂಥದ್ದು ಇದೆಯೋ ಆ ಒಂದು ಲೋಟನ ಇಟ್ಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ನೀವೇನು ಕ್ಯಾಶ್ ಬಾಕ್ಸನ್ನು ಇಡ್ತೀರೋ ಆ ಕ್ಯಾಶ್ ಬಾಕ್ಸನ್ನು ಇಡೋ ಅಂತ ಇದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋಕೆ ಹೋಗಬಾರ್ದು, ಬಿಡೋಕ್ಕೆ ಹೋಗಬಾರ್ದು. ನೀವು ಅದನ್ನು ಭದ್ರವಾಗಿ ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಂಡು ಬಂದಿದ್ರೆ, ಆದರೆ ಒಂದು ಕೆಂಪು ಬಟ್ಟೆಯನ್ನೇ ತೆಗೆದುಕೊಂಡು ಆ ಕೆಂಪು ಬಟ್ಟೆಯಲ್ಲಿ ಈ ಒಂದು ಹತ್ತು ಎಷ್ಟನ ಸಿಗ್ಬೋದು ಸ್ನೇಹಿತರೆ, ಹತ್ತು ರೂಪಾಯಿ ಸಿಕ್ಕಿರ್ಬೋದು, ಎಷ್ಟನ ಸಿಗ್ಬೋದು, ಅದನ್ನು ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋದಕ್ಕೆ ಹೋಗಬಾರ್ದು. ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಅದನ್ನು ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ಬಿಟ್ಟು ಆ ಲಕ್ಷ್ಮಿಯನ್ನು, ಲಕ್ಷ್ಮಿಯ ಅಮ್ಮನವರನ್ನೇ ನಾವು ನಮ್ಮ ಒಂದು ಹಣದ ಒಂದು ಪೆಟ್ಟಿಗೆಯಲ್ಲಿ ಇಟ್ಕೊಂಡಿದ್ದೀವಿ ಅಂತೇಳಿ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಬಿಟ್ಟು ಅದನ್ನು ಒಂದು ಕಲೆಗೆ ನೀವು ಪೋಟ್ಲಿ ಅಂದರೂ ಕಟ್ಕೋಬೋದು, ಇಲ್ಲಾಂದರೆ ಹಾಗೆ ಮಡಿಸ್ ಕೂಡ ಇಟ್ಕೊಳ್ಬಹುದು. ಅದನ್ನೇ ಇಟ್ಕೊಂಡು ನೀವು ಯಥಾ ಪ್ರಕಾರ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಶಾಪ್ ಇರೋರಾದರೆ ಗಲ್ಲೆಗೆ ಪೂಜೆ ಮಾಡಿಬಿಟ್ಟೇ ಮಾಡ್ತಾ ಇರ್ತೀರಿ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ ನೀವು ಯಾವ ರೀತಿಯಾಗಿ ನಿಮ್ಮ ಬಿಸ್ನೆಸ್ ಅನ್ನೋಂಥದ್ದು ಜರುಗುತ್ತೆ ಅನ್ನೋಂಥದ್ದನ್ನು ನೆಕ್ಸ್ಟ್ ಬಂದು ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ಇವಾಗ ಇವಾಗೆಲ್ಲ ಹೆಣ್ಮಕ್ಳು ಸಹ ವರಲ್ಬಕ್ ವರ ವರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ರು. ಅವರು ಖಂಡಿತವಾಗ್ಲೂ ಈ ಒಂದು ಸೆವೆನ್ ಏಯ್ಟ್ ಸಿಕ್ಸ್ ಏನು ನಾನು ಇಷ್ಟೊತ್ತು ನಿಮ್ಗೆ ಹೇಳ್ತಾ ಇದ್ದೀನೋ ಈ ನಂಬರ್ ಸೆವೆನ್ ಏಯ್ಟ್ ಸಿಕ್ಸ್ ಇದನ್ನು ನೀವು ಗಂಧದಲ್ಲಾದರೂ ಬರೀರಿ, ಅರಿಶಿನದಲ್ಲಾದ್ರೂ ಬರೀ, ಕುಂಕುಮದಲ್ಲಾದರೂ ಬರೀರಿ, ಒಂದು ವೈಟ್ ಪೇಪರ್ ತೊಗೊಂಡ್ಕೊಂಡಾದರೂ ಬರೀರಿ, ಇಲ್ಲ ಒಂದು ವಿಳೆದೆಲೆ ಮೇಲೆ ಬರೀರಿ, ಇಲ್ಲ ಅಂದರೆ ನಿಮ್ಮ ಒಂದು ದೇವರ ಮನೆಯಲ್ಲಿ ಚಿಕ್ಕದಾಗಿ ಒಂದು ಮಾರ್ಕರಿಂದನಾದರೂ ಬರೀರಿ. ಇಲ್ಲ ನಿಮಗೆ ಈ ಸೆವೆನ್ ಏಯ್ಟ್ ಸಿಕ್ಸ್ ನಂಬರ್ ಅನ್ನೋವಂಥದ್ದು ಎಲ್ಲ ಒಂದು ಹಣದ ಮೂಲಕವಾಗಿ ಬರ್ತಾ ಇದೆ, ನೀವು ಚೆಕ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ನಿಮ್ಗದು ಬಂದೇ ಬರುತ್ತೆ. ನೋಡಿ, ತುಂಬ ಜನ ಮನೆಗಳಲ್ಲಿ ನೀವು ನಮ್ಮ ಒಂದು ನಮ್ಮ ಸ್ನೇಹಿತರ ಮನೆಯಲ್ಲಿ ಕೂಡ ಈ ರೀತಿಯಾಗಿ ಸ್ಟೋನ್ನಲ್ಲಿ ಅವರು ಮಾಡಿಸಿ ಇಟ್ಕೊಂಡಿದ್ದಾರೆ ಮತ್ತು ಈ ರೀತಿ ಡಾಲರ್ಗಳು ಕೂಡ ಮಾಡಿಸಿ ಹಾಕ್ಕೊಂಡಿರ್ತಾರೆ. ಹಾಗಾಗಿ ಈ ಒಂದು ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋವಂಥ ಒಂದು ನಂಬರನ್ನು ನೀವು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬರೆದುಬಿಟ್ಟು ವರ ಹಬ್ಬ ಮಾಡೋವಂಥವ್ರು ಅಲ್ಲೇ ತಾಯಿ ಮುಂದೆ ಇಟ್ಬಿಟ್ಟು ಅದಕ್ಕೆ ಎನರ್ಜಿ ಅನ್ನೋವಂಥದ್ದು ತುಂಬಿಕೊಳ್ಳುತ್ತೆ. ನೀವು ಇಲ್ಲ ಅಂತಂದರೆ ನೀವು ಈ ರೀತಿಯಾಗಿ ಲೋಟ್ಗಳು ಸಿಕ್ಕಿದ್ರು ಕೂಡ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ದಿನಗಳಲ್ಲಿ ಪ್ರಾಕ್ಟಿಕಲಾಗಿ ಲಕ್ಷ್ಮಿ ಮಹಾಲಕ್ಷ್ಮಿ ಆ ಒಂದು ಅದಕ್ಕೆ ಆಕರ್ಷಣೆ, ಆ ಒಂದು ನಂಬರ್ಗೆ ಆಕರ್ಷಣೆ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಯಾವ್ಯಾವ ಮೂಲೆಗಳಿಂದ ಅದನ್ನು ದುಡ್ಡು ಅನ್ನುವಂಥದ್ದನ್ನು ಅದು ಎಳೆದು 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 ತಂದು one to double one to double ಆ ಮಾಡ್ಕೊಳ್ಳುವಂಥ ಶಕ್ತಿ ಅದಕ್ಕೆ ಇರುತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ನಂಬಿಕೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿತ್ತೆ. ನಂಬಿಕೆಯಿಂದ ಈ ಒಂದು ಸೆವೆನ್ ಏಯ್ಟ್ ಸಿಕ್ಸ್ ಏಂಜಲ್ ನಂಬರನ್ನು ಬರೆದುಕೊಳ್ಳಿ ನೀವು. ವರಮಹಾಲಕ್ಷ್ಮಿ ಹಬ್ಬದ ದಿವಸ ತಾಯಿ ನಿಮಗೆ ಸಾಕ್ಷಾತ್ ವರಮಹಾಲಕ್ಷ್ಮಿ ಹಬ್ಬ ಆ ಹಬ್ಬ ಮಾಡಿ ಮಾಡೋರಾಗಿರ್ಬೋದು, ಮಾಡದೇ ಇರೋರಾಗಿರ್ಬೋದು, ಸಾಕ್ಷಾತ್ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ನೀವೇ ನೆಕ್ಸ್ಟ್ ವರ್ಷದಷ್ಟೊತ್ತಿಗೆ ನಿಮಗೆ ಸೆವೆನ್ ಏಟ್ ಸಿಕ್ಸ್ ಅನ್ನುವಂಥದ್ದು ಏನು ಮಿರಾಕಲನ್ನು ಮಾಡಿರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವೇ ಗೆಸ್ ಮಾಡ್ಬೋದು. ಆ ಒಂದು ಆ ಒಂದು ಏನು ಸೆವೆನ್ ಏಟ್ ಸಿಕ್ಸ್ ಅನ್ನೋವಂಥ ಒಂದು ನಂಬರ್ ಏನಿದೆ ಅದನ್ನು ಇಟ್ಕೊಂಡ್ಮೇಲೆ ನಿಮಗೆ ಯಾವ ರೀತಿಯಾಗಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಕೂಡ ಖಂಡಿತವಾಗ್ಲೂ ನೋಡ್ಕೊಳ್ಬಹುದು. ತುಂಬ ಜನ ನನ್ನ ಕೈನಲ್ಲಿ ದುಡ್ಡೇ ನಿಲ್ಲಲ್ಲ, ದುಡ್ಡೇ ನಿಲ್ಲಲ್ಲ ಅಂತ ಇರ್ತಾರೆ. ಖಂಡಿತವಾಗ್ಲೂ ಈ ರೀತಿಯಾಗಿ ಮಾಡಿ ನೀವು ನಿಮ್ಮ ಅಕೌಂಟ್ಗೂ ಯಾವ ರೀತಿಯಾಗಿ ದುಡ್ಡು ಬರುತ್ತೆ, ನಿಮ್ಮ ಕೈಯಲ್ಲಿ ಹಣಕಾಸು ಯಾವ ರೀತಿಯಾಗಿ ಓಡಾಡ್ತಾ ಇರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಗೆಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.